ಶ್ರೀಕೃಷ್ಣ ಮತ್ತು ರಕ್ಷಾಬಂಧನ ಅಥವಾ ರಾಖಿ ಹುಣ್ಣಿಮೆ ಅಂತ ಕರಿತೇವೆ. ರಾಖಿ ಹುಣ್ಣಿಮೆಗೆ ಮತ್ತು ಭಗವಾನ್ ಶ್ರೀಕೃಷ್ಣನಿಗೆ ಘಟನೆಯ ಹಿನ್ನೆಲೆಯನ್ನ ಬಹಳ ಜನರಿಗೆ ಗೊತ್ತಿಲ್ಲ ಅಂತ ನಾನು ಭಾವಿಸ್ಕೊಂಡಿದ್ದೆ. ಬಹಳ ಜನರಿಗೆ ಗೊತ್ತೂ ಕೂಡ ಇದೆ ಹಿರಿಯರಿಗೆ. ಭಗವಾನ್ ಶ್ರೀಕೃಷ್ಣ ಮತ್ತು ದ್ರೌಪದಿಯ ನಡುವೆ ನಡೆದಂತ ಏನು ಸೋದರ ಮತ್ತು ಸೋದರಿಯ ಸಂಬಂಧ ಅಂತ ಹೇಳಿ ಬಹಳ ದೊಡ್ಡ ಸಂಬಂಧ. ರಕ್ಷಾಬಂಧನ ಅಂದ್ರೇನು? ರಕ್ಷಣೆಯನ್ನು ಕೊಡುವುದು ಅಂತ, ರಕ್ಷಣೆಯನ್ನು ಮಾಡುವುದು ಅಂತ ಅರ್ಥ. ಯಾರಿಗೆ ರಕ್ಷಣೆಯನ್ನು ಮಾಡುವುದು? ಅಣ್ಣನಾದವನು ತಂಗಿಗೆ ರಕ್ಷಣೆ ಮಾಡುವುದು, ತಮ್ಮನವನು ಅಕ್ಕನಿಗೆ ರಕ್ಷಣೆ ಮಾಡುವುದು. ಬಹಳ ಜನಗಳು ಬಹಳ ಅನಿವಾರ್ಯ ಆಗಿದೆ ಮುಂದಿನ ದಿನಗಳಲ್ಲಿ. ಇವತ್ತು ಎಲ್ಲ ನೋಡ್ತಾ ಇದ್ದೀವಿ. ರಕ್ಷಣೆಯನ್ನು ಮಾಡುವುದು ಮತ್ತು ಇವು ಪವಿತ್ರವಾದಂತಹ ಸಂಬಂಧ. ಅದು ವಿಶೇಷವಾಗಿ ಯಾವ ಸಂಬಂಧ ಅಂದ್ರೆ ಸೋದರ ಸೋದರತ್ವದ ಮನೋಭಾವನೆ. ಅದಕ್ಕೆ ಸ್ವಾಮಿ ವಿವೇಕಾನಂದರು, ನಾನು ಅದಕ್ಕೆ ಹೇಳ್ತೀನಿ, ಕಾನ್ಸೆಪ್ಟ್ ಅನ್ನು ಅರ್ಥವನ್ನು ಮಾಡ್ಕೊಂಡಾಗ ಗೊತ್ತಾಗ್ತದೆ. ಸ್ವಾಮಿ ವಿವೇಕಾನಂದರು ವಿದೇಶಕ್ಕೆ ಹೋದಾಗ ಹಲೋ ಹಾಯ್ ಅನ್ನಲಿಲ್ಲ. ಏನಂದ್ರು ಅಂದ್ರೆ, ವಿದೇಶದಲ್ಲಿ ನನ್ನ ಸೋದರ ಸೋದರಿಯರೇ ಎಂಬ ಭಾಷಣನ್ನ ಚಿಕಾಗೋ ನಗರದಲ್ಲಿ ಸ್ವಾಮಿ ವಿವೇಕಾನಂದರು ಭಾಷಣ ಮಾಡಿದಾಗ ಇಡೀ ವಿಶ್ವವೇ ಭಾರತ ಕಡೆ ನೋಡುವಂತ ಕೆಲಸವನ್ನಾಯಿತು. ಅಂದ್ರೆ ಇಡೀ ವಿಶ್ವದಲ್ಲಿ ಬ್ರದರ್ಸ್ ಅಂಡ್ ಸಿಸ್ಟರ್ಸ್ ಎಂಬ ಭಾವನೆಯ ಕನ್ಸೆಪ್ಟು ಕೇವಲ ಇಂದಿನಲ್ಲ, ಆದಿ ಅನಾದಿ ಕಾಲದಿಂದ ಭಾರತದಲ್ಲಿರುವಂತಹ ಅನೇಕ ಮಹಿಳೆಯರು ಮತ್ತು ಪುರುಷರು ಯಾವ ರೀತಿಯ ಸಂಬಂಧ ಇದೆ ಅಂದ್ರೆ, ಅಣ್ಣ ತಮ್ಮರ ಸಂಬಂಧ, ಅಕ್ಕ ತಂಗಿಯ ಸಂಬಂಧದ ಒಂದು ಭವ್ಯವಾದಂಥ ಗಟ್ಟಿವಾದಂಥ ಸಂಬಂಧ ಅದು ಭಾರತದಲ್ಲಿ ಮಾತ್ರ ಕಾಣ್ತೀವಿ. ಯಾಕಂದ್ರೆ ಅನೇಕ ಭಾವನೆಗಳಿದೆ ನಮ್ಮಲ್ಲಿ. ಭಾರತದಲ್ಲಿ ಮಹಿಳೆಯರಿಗೆ ಅತ್ಯಂತ ದೊಡ್ಡ ಸ್ಥಾನ ಕೊಟ್ಟಿದ್ದಾರೆ ನಮ್ಮೆಲ್ಲ ಹಿರಿಯರು. ಮಾತೆ ಅಂತ ಕರೀತಾರೆ, ಅಮ್ಮ ಅಂತ ಕರೀತಾರೆ, ಸಾಕ್ಷಾತ್ ದೇವಿ ಅಂತ ಕರೀತಾರೆ. ಯಾರಿಗೆ ಅಂದ್ರೆ ಹೆಣ್ಮಕ್ಳಿಗೆ. ಆ ಹೆಣ್ಮಕ್ಳ ರಕ್ಷಣೆಯ ಒಂದು ಸಂಕೇತವೇ ಯಾವುದಿದೆ ಅಂದ್ರೆ ರಕ್ಷಾಬಂಧನ. ಅದಕ್ಕೆ ಇವತ್ತ ಇಡೀ ಭಾರತ ತುಂಬಾ ಅಲ್ಲ, ಇಡೀ ವಿಶ್ವದಲ್ಲಿ ಬ್ರಹ್ಮಕುಮಾರಿಗಳು ನಾಳೆ ದಿವಸ ಎಲ್ಲಾ ಕಡೆ ಅವ್ರು ಏನ್ ಮಾಡ್ತಾರೆ ಅನ್ನೋದು, ಎಲ್ಲ ಕಡೆ ಅವರನ್ನ ರಕ್ಷದ ರಕ್ಷವನ್ನು ಕಟ್ಟುವಂತ ಕೆಲಸವನ್ನು ಅವ್ರು ಇನ್ನೂ ಕೂಡ ಅವ್ರು ಜಾರಿಯಲ್ಲಿ ಇರ್ತಾರೆ. ಈಗ ಸಹಜವಾಗಿ ಇವೆಲ್ಲ ನಮ್ಮ ಹಳ್ಳಿಯಿಂದ ನಾವು ಸಿಟಿವರೆಗೆಲ್ಲ ನೋಡ್ತೀವಿ, ಸಹಜವಾಗಿ ಗೊತ್ತಿರೋಂಥದ್ದೇ.